ಅಲೇ ರಾಣಿ, ಯಾವಾಗ ಬಂದ್ರೆ? ಹಾ ಜಯಮ್ಮ, ಏನೇ ಸಮಾಚಾರ? ಏನು ಅಲ್ಲ, ಊರಿಂದ ಬಂದ ತಕ್ಷಣ ಇಲ್ಲಿ ಬಂದಿದ್ದೀರಾ? ಯಾಕೆ ನಿಮ್ಮನೆಗೆ ಹೋಗ್ಲಿಲ್ವೇನೆ ರಾಣಿ? ಸೀದಾ ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ ಯಾಕೆ? ನಿನ್ ಗಂಡ ನಿಮ್ಮ ಅತ್ತೆ ಮನೆಗೆ ಸೇರಿಸ್ಲಿಲ್ವೇ? ಹಾ? ಅಯ್ಯೋ ರಾಜಕಯ್ಯ, ನಾವು ಇನ್ನು ಅಲ್ಲಿಗೆ ಹೋಗೇ ಇಲ್ಲ. ಹಾ, ಸುಮ್ಮನೆ ಹೋದ್ರೆ ಯಾಕೆ ಸುಮ್ಮನೆ ಜಗಳ ಅಂತ ಹೇಳಿ ಅಲ್ಲಿಗೆ ಹೋಗ್ದಂಗೆ ಸೀದಾ ಇಲ್ಲಿಗೆ ಬಂದಿದೀವಿ. ಹಾ, ಇಲ್ಲಿಗೆ ಬಂದ್ರಿ ಯಾಕೆ? ಅಲ್ಲ, ಇಲ್ಲಿಗೆ ಬಂದ್ರೆ ಅದೇಂಗ್ ಸರಿಯಾಗುತ್ತೆ? ಏನ್ ಇಲ್ಲಿರಕ್ಕಾಗುತ್ತಾ? ನೀನು ಯಾವತ್ತಿದ್ರು ಗಂಡನ ಮನೆಗೆ ಇರಬೇಕು ಅಲ್ಲ ಕಣೆ ಜಯಮ್ಮ, ನಿನಗಾದ್ರೂ ಬುದ್ಧಿ ಬೇಡವಾ? ಇಲ್ಲಿಗೆ ಯಾಕೆ ಕರ್ಕೊಂಬಂದೆ? ಏನೋ ಒಂದೆರಡು ಮಾತಾಡೋರು ಆಡೋರು, ಏನೋ ಒಂದು ಸಮಾಧಾನ ಮಾಡಿ ಮನೆಗೆ ಬಿಡೋದ್ ಬಿಟ್ಟು ಇಲ್ಲಿ ಕರ್ಕೊಂಬಂದ್ರೆ ಇಲ್ಲಿ ಇರಕ್ಕಾಗುತ್ತಾ ಹೇಳು? ಹಾ, ಹಂಗಲ್ಲ ಕಣಕ್ಕ, ಹೋದ್ರೆ ಸುಮ್ಮನೆ ಜಗಳ ಯಾಕೆ? ನಿಮ್ಮ ಮಗ ಇದ್ದಾರಲ್ಲ ಪಟೇಲಪ್ಪರು, ಅವರು ಏನೋ ಒಂದು ನ್ಯಾಯ ತೀರ್ಮಾನ ಮಾಡಿ ಆಮೇಲೆ ಮನೆಗೆ ಹೋದ್ರಾಯ್ತು ಅಂತ ಇಲ್ಲಿಗೆ ಬಂದ್ವಿ. ಪಟೇಲಪ್ಪರು ಇದ್ರು ಅವಾಗ್ಲೇನೆ ಹೇಳಿದ್ವಿ, ಹೋಗ್ ಮನೆ ಕುಕ್ಕಾಡ್ರಿ, ಕಾಪಿ ಕುಡೀರಿ, ಬರ್ತೀನಿ ಅವ್ರಿಗೆ ಹೇಳಿ, ಅವರು ಬಂದ್ಮೇಲೆ ನ್ಯಾಯ ಪಂಚಾಯತಿ ಮಾಡಕ್ಕಾಗುತ್ತೆ ಅಂತನ ಹೇಳಿದ್ರು. ಅದಕ್ಕೆ ಇಲ್ಲಿ ಬಂದು ಕುಕ್ಕೊಂಡಿದೀವಿ ಅಷ್ಟೇನೆ. ಒಂದೇ ಸಲ ಅಲ್ಲಿಗೆ ಹೋದ್ರೆ ಸುಮ್ಮನೆ ಯಾಕೆ ಅವ್ರಿಗೂ ನಮಗೂ ಜಗಳ ಅಂತನ ಅಲ್ಲಿಗೆ ಹೋಗ್ಲಿಲ್ಲ ನಾವು. ಹಾ, ನ್ಯಾಯ ಪಂಚಾಯತಿ ಆದ್ಮೇಲೆ ಒಂದೇ ಸಲ ಹೋಗ್ತಾಳೆ ಬಿಡು. ಹಾ, ಅದಕ್ಕೆ ಇಲ್ಲಿಗೆ ಬಂದಿರೋದು ನ್ಯಾಯ ಪಂಚಾಯತಿ ಮಾಡಕ್ಕೆ ಅಂತನ. ಓ ಹಂಗ, ಸರಿ ಸರಿ, ಒಳ್ಳೆ ಕೆಲಸ ಮಾಡಿರಿ, ಸುಮ್ಮನಿರಿ. ಹೋಗಿದ್ರೆ ಜಗಳ ಆಗೋದು, ತಿರ್ಗ ಆಮೇಲೆ ಇನ್ನ ಜಾಸ್ತಿನ ಸಿಟ್ಟು ಮಾಡ್ಕೊಂಬರು ನೀನೇ ಯಾರಿ. ಒಳ್ಳೆ ಕೆಲಸ ಮಾಡಿದ್ರಿ ಇಲ್ಲಿ ಬಂದು. ನನ್ನ ಮಗ ಎಲ್ಲನ ಬಗೆಹರಿಸಿ ನಿನ್ನ ಗಂಡನ ಮನೆಗೆ ಸೇರಿಸ್ತಾನೆ ಕಣೆ ರಾಣಿ, ನೀನೇನು ಚಿಂತೆ ಮಾಡಬೇಡ, ಸುಮ್ಮನಿರು, ನಾನು ಹೇಳ್ತೀನಿ. ಸರಿ ಕಣಕ್ಕ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ. ನನಗಂತೂ ತವ್ರ ಮನೆಗೂ ಮರ್ಯಾದೆ ಇಲ್ದಂಗಾಗೈತೆ. ಅಲ್ಲೂ ಈಗ ಶಿಲ್ಪ ಇದ್ದಾಳಲ್ಲ, ಶಿಲ್ಪ ಬಂದು ಎಲ್ಲ ಹೇಳಿ ನಮ್ಮಪ್ಪ ಇಂತಾಗು ನಮ್ಮ ಅಣ್ಣ ಇಂತಾಗು ಸರಿಯಾಗಿ ಬೈಸ್ಕೊಂಡೆ. ಹಾ, ಏನು ಶಿಲ್ಪ ನಿಮ್ಮೂರಿಗೆ ಬಂದಿದ್ಲಾ ನಿನ್ ತವ್ರ ಮನೆಗೆ? ಏನ್ ಹೇಳ್ತಾ ಇದ್ಯಾ? ಹ್ಞೂ ಕಣಕ್ಕ, ಅವಳೇ ಬಂದು ನಾವ್ ಹೆಂಗೋ ಸುಳ್ಳು ಹೇಳಿದ್ವಿ, ಜಗಳ ಮಾಡಿಲ್ಲ, ಸುಮ್ಮನೆ ಒಂದ್ ಎರಡು ದಿನ ಸೆನಕ್ಕಿಲ್ಲ, ಅದಕ್ಕೆ ಕರ್ಕೊಂಬಂದಿದ್ದೆ ಅಂತ ನಾನು ನನ್ನ ಗಂಡ ತಗೋ, ನಮ್ಮ ಅತ್ತೆ ತಗೋ, ನನ್ನ ಮಗನ್ ತಗೋ, ಎಲ್ಲರ ತಗೋ ಹೇಳಿದ್ದೆ. ಆ ಶಿಲ್ಪ ಅಂಬಳು ಬಂದು ಎಲ್ಲ ಸತ್ಯನೂ ಹೇಳಿ ಅಲ್ಲೂ ಮರ್ಯಾದೆ ಇಲ್ದಂಗಾಗಿತ್ತು ನನ್ನ ರಾಣಿಗೂ ನನಗೂ. ಹ್ಞೂ, ಅದಕ್ಕೆ ಆಮೇಲೆ ಏನೋ ಇವಳು ಇಲ್ಲೇನೋ ಸೆಂಪಿಗೆ ಏನೋ ಅವಳೇ ಅವಳೆ ಬಂದು ಚಕ್ಕಂತ ಆಡ್ತಾ ಇದ್ದಾಳಂತಲ್ಲ ನನ್ನ ಮಗಳು ಗಂಡನ ಜೊತೆಗೆ, ನನ್ನ ಅಳಿಯನ ಜೊತೆಗೆ, ಅದನ್ನ ಪತ್ರ ಬರೆದು ಅವಳೇ ತಿಳಿಸಿದ್ಲು. ಅದಕ್ಕೆ ಓಡೋಡ್ ಬಂದ್ವಿ. ಇಲ್ಲಿ ನೋಡಿದ್ರೆ ಅಲ್ಲಿ ಕಿಸ್ಕೊಂಡು ಇಬ್ರು ಜೊತೆಗೆ ಓಡಾಡ್ತಾ ಇದಾರೆ ನನ್ನ ಅಳಿಯನೂ ಆ ಸಂಪಿಗೆ ಅಂಬಳು. ಹ್ಮ್, ಹ್ಞೂ ಕಣಮ್ಮ, ನಾನು ನೋಡ್ತೀನಿ. ಅಯ್ಯೋ, ಎದ್ದಾಗ ಬೈನಾಗ ಏನ್ ಅಲ್ಲಿ ಕಿಸ್ಕೊಂಡು ಓಡಾಡ್ತಾರೆ ಕೈ ಕೈ ಹಿಡ್ಕೊಂಡು ಇಬ್ರು. ಒಂದೀಟು ನಾಚಿಕೆ ಮಾನ ಮರ್ಯಾದಿಲ್ಲ. ಅವಳಂತೂ ಮ್ಯಾಲ್ ಮೇಲೆ ಬೀಳ್ತಾಳಲ್ಲ ಅವಳು. ಹಾ, ಹೆಣ್ಣು ಹುಡುಗಿ ಆದವಳಿಗೆ ಅಷ್ಟೊಂದು ಇದಿರಬಾರ್ದು ಹೇಳತ್ತ. ಹೇ, ಒಂದೀಟನ ನಾಚಿಕೆ ಇಲ್ವಲ್ಲ ಅದಕ್ಕೆ. ಎಲ್ಲ ಬೈಕೆ ಅಂತಾರೆ ಹಂಗೇನೆ. ಈ ಹುಡುಗಿ ಏನ್ ಹಿಂಗ್ ಆಡ್ತೈತೆ, ಮದ್ವೆ ಆಗಿರೋ ಹುಡುಗನ್ ಜೊತೆಗೆ ಚಲ್ಲಾಟ ಆಡ್ತೈತೆ, ಏಟೋ ಮಾವನ್ ಮಗಳು ಅತ್ತೆ ಮಗಳು ಅಂತಂದ್ರೆ ಅಷ್ಟೊಂದ್ ಸಲಿಗೇನಿ. ಹಾ, ನೀನ್ ಬೇರೆ ಊರಾಗಿಲ್ಲ, ಅದ್ ಏನೇನ್ ಮಾಡ್ಕೊಂಡವ್ರೋ ಏನ್ ಕತ್ತಿಯೋ. ಹಾ, ಹ್ಞೂ ಕಣಕ್ಕ, ಅದಕ್ಕೆ ಸೀದಾ ಇಲ್ಲಿಗೆ ಬಂದ್ವಿ. ಇನ್ನ ಅವ್ರು ಬರ್ಲಿಲ್ಲ. ಸುಮ್ಮನಿರು. ಕಾಪಿ ಗಿಪಿ ಕೊಟ್ಲೋ ಇಲ್ವೋ? ರಾಧಾ ಇದ್ಲೆ ನೀ ಬಂದಾಗ? ಹ್ಞೂ ಇದ್ಲು, ಕೊಟ್ಲು, ಕಾಪಿ ಕುಡ್ದು ಕುಕ್ಕೊಂಡಿದೀವಿ. ಅವಳು ಎಲ್ಲೋ ಅಡುಗೆ ಮನೆಗೆ ಏನೋ ಮಾಡ್ತಿರ್ಬೇಕೇನೋ, ಕುಕ್ಕಳ್ರಿ ಬರ್ತಾರೆ ಅಂತ ಹೇಳಿ ಒಳಕ್ ಹೋದ್ಲವಳು. ಹೌದಾ, ಬರ್ತಾರಿರು. ಹ್ಮ್, ಬಾರೋ ಕೃಷ್ಣ, ಬಾರೋ ಬಾರೋ, ಇವ್ರದ್ದು ಏನ್ ಸಮಸ್ಯೆ ಬಗೆಹರ್ಸಪ್ಪ. ಹಾ, ಆ ರಮೇಶನ್ನು ಅವರಮ್ಮ ಇನ್ನು ಕರ್ಕೊಂಬರಕ್ಕಿಲ್ವೇನೋ ಹಂಗೇನೆ? ಹಾ,
ಬರ್ತಾ ಇದ್ದಾರಮ್ಮ, ಬರ್ತಾ ಇದ್ದಾರೆ, ಹೊರಗೆ ಇದ್ದಾರೆ, ಬರ್ತಾರಿರು. ಹಾಂ ರಮೇಶ, ಅತ್ತೆ ಬರೀ ಒಳಿಕೆ ಬರೀ.
ಕೂತ್ಕೊಳ್ರಿ.
ಪರವಾಗಿಲ್ಲ ಬಿಡಿ ಅಳಿ ಅಂದ್ರೆ ನಿಂತ್ಕೊಂಡೇ ಇರ್ತೀವಿ. ಹಾ, ನೀವು ಕುತ್ಕೊಳ್ರಿ. ಅಯ್ಯೋ, ಯಾರು ನಿಂತ್ಕೊಂಬದು ಬೇಡ, ಯಾರು ಕುತ್ಕೊಂಬದು ಬೇಡ, ಎಲ್ಲರೂ ಕೆಳಕ್ ಕುತ್ಕೊಳ್ರಿ. ಹಾ, ಜಯಮ್ಮ, ರಾಣಿ, ನೀವು ಕೆಳಕ್ ಕುತ್ಕೊಳ್ರಿ. ಕೃಷ್ಣ, ಕೆಳಕ್ ಕುತ್ಕೊಳಪ್ಪ, ಕುತ್ಕೊಳ್ರಿ. ಎಲ್ಲರೂ ಕುತ್ಕೊಂಡು ಬಗೆಹರಿಸ್ಕೊಳ್ರಿ ಅದೇನ್ ಸಮಸ್ಯೆ ಇದ್ರು. ಹಾ, ಅಲ್ಲ, ಅದೇನೋ ಹೇಳ್ತಾರಲ್ಲ, ಉಗ್ರಾಗ ಹೋದಾಗ ಹೋಗೋದ್ನ ಕೊಡ್ಲಿ ತಾಂಡ್ರು ಅಮ್ಮಂಗ ಆಯ್ತು ನಿಮ್ ಸಮಸ್ಯೆ ಈಗ. ಹಾ, ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಎಲ್ಲ ಇದ್ದಿದ್ದೇನೆ. ಹಂಗಂತ ಹೇಳಿ ತವ್ರ ಮನೆಗೆ ಕಳಿಸ್ಬಾರ್ದು. ಗಂಡ ಆದವನು ಹೆಂಡತಿ ಆದವಳು ಅಷ್ಟೇನೆ, ಹುಷಾರಾಗಿರ್ಬೇಕು. ಹಾ, ಕುಕ್ಕಳ್ರಿ, ಕುಕ್ಕೊಂಡು ಅದೇನ್ ಬಗೆಹರಿಸ್ಕೊಂಬಿರಂತೆ.
ಹ್ಞೂ, ಹೇಳ್ರಪ್ಪ, ಏನು ನಿಮ್ಮ ಸಮಸ್ಯೆ? ರಾಣಿ, ಏನಮ್ಮ ಸಮಸ್ಯೆ? ಹಾಂ.
ಏನಿಲ್ಲ ಪಟೇಲಪ್ಪರೇ, ಏನೋ ಚಿಕ್ಕ ಜಗಳ ಆಯ್ತು, ಅದಕ್ಕೋಸ್ಕರ ನನ್ನ ತವ್ರ ಮನೆಗೆ ಓಡಿಸ್ಬಿಟ್ಟವ್ರೆ. ತವ್ರ ಮನೆಗೆ ಓಡಿಸಿ ಇವ್ರು ಇಲ್ಲಿ ಜಾಲಿ ಆಗಿದ್ದಾರೆ. ನನ್ನ ಕಷ್ಟ ಏನು ಸ್ವಲ್ಪನೂ ಅರ್ಥನೇ ಮಾಡ್ಕೊಂಬಲ್ಲ ಅವರು. ನಮ್ಮ ಅತ್ತೆನೂ ಅಷ್ಟೇ, ಮಗನ ಬುದ್ಧಿ ಹೇಳೋದ್ ಬಿಟ್ಟು ಅವ್ರು ಆಡ್ದಂಗೆ ಆಡ್ತಾರೆ ಅವರು. ಹೆಂಗಾದ್ರೂ ಮಾಡಿ ನನ್ನ ಮನೆಗೆ ಸೇರ್ಸಕ್ಕೆ ಹೇಳ್ರಿ. ಏನೋ ಚಿಕ್ಕ ಪುಟ್ಟ ತಪ್ಪು ಆಗ್ತಾವಪ್ಪ ಗಂಡ ಹೆಂಡತಿ ಅಂದ್ಮೇಲೆ, ಅದಕ್ಕೋಸ್ಕರ ಮನೆ ಬಿಟ್ಟು ಕಳ್ಸೋದ ಹೇಳ್ರಿ, ನೀವೇ ಹೇಳ್ರಿ. ನೀವು ರಾಧಕ್ಕನು ಜಗಳ ಆಡಲ್ವಾ? ಹಾ, ನೀವು ಜಗಳ ಆದಾಗೆಲ್ಲನ ಮನೆ ಬಿಟ್ಟು ಕಳಿಸ್ತೀರಾ ಹೆಂಡ್ತಿನ?
ನೀನು ನಿನ್ನ ಇದಕ್ಕೆ ನಮ್ಮ ಅಕ್ಕನ ಹೋಲಿಸ್ಕೋಬೇಡ. ನಮ್ಮ ಅಕ್ಕನೇ ಬೇರೆ, ನೀನೇ ಬೇರೆ. ಹಾ, ಅವ್ರೆಷ್ಟು ಬುದ್ಧಿವಂತರು ಅಂತನ ಚೆನ್ನಾಗಿ ಗೊತ್ತೈತೆ ಎಲ್ಲರಿಗೂ, ಪಟೇಲಪ್ಪರ್ಗು. ಹಾ, ಅವರು ಗಂಡ ಹೇಳ್ದಂಗೆ ಕೇಳ್ಕೊಂಡು ಮನೆಗೆ ಸಂಸಾರ ಮಾಡ್ಕೊಂಡಿರ್ತಾರೆ. ನಿನ್ನಂಗೆ ಬೀದಿ ಬೀದಿ ಅಲ್ಲಿ ಎಲ್ಲ ಸುತ್ತಲ್ಲ, ಕಂಡಾರ ಮನೆ ಹಾಳು ಮಾಡಕ್ ನೋಡಲ್ಲ. ಹಾ, ಅವ್ರು ಉದಾಹರಣೆ ಕೊಡಕ್ ಹೋಗ್ಬೇಡ, ನಿನಗೂ ಅವ್ರಿಗೂ ಹೋಲಿಕೆ ಮಾಡಕ್ ಹೋಗ್ಬೇಡ. ಹಾ, ಹೋಗ್ಲಿ ಬಿಡು ರಮೇಶ, ಹೇಳಿದ್ರಿ ಹೇಳಿ ಬಿಡು. ಈಗ ಅದ್ರಾಗ ಏನು ತಪ್ಪೈತೆ? ಗಂಡ ಹೆಂಡತಿ ಅಂದಮೇಲೆ ಎಲ್ಲರ ಸಂಸಾರದಾಗೂ ಜಗಳ, ಕೋಪ, ತಾಪ ಇದ್ದಿದ್ದೆ ಅಲ್ಲ, ಇದ್ದಿದ್ದೇನೆ ಸಂಸಾರ ಅಂದಮೇಲೆ. ಹಾಂ, ಆದರೆ ಅದನ್ನೆಲ್ಲ ಮರೆತು ಹೊಂದ್ಕೊಂಡು ಹೋಗೋದೇ ಜೀವನ. ಹಾಂ.
ಹ್ಞೂ, ಹಂಗೆ ಹೇಳ್ರಿ, ಅದನ್ನ ಅರ್ಥ ಮಾಡಿಸ್ರಿ ನಿಮ್ಮ ಐದ್ನನ್ಗೆ. ನೋಡ್ರಿ, ನೀವೆಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡಿದ್ದೀರಾ ಗಂಡ ಹೆಂಡತಿ ಇಬ್ರು, ಒಂದ್ ಸ್ವಲ್ಪನೂ ಗುಟ್ಟು ಹೊರಕ್ ಬರಲ್ಲ ನಿಮ್ದು. ಇವರು ಇದ್ದಾರೆ ಯಾತ್ಕನ. ಹಾ, ನನ್ನ ಮಗಳು ಮದ್ವೆ ಬಂದಾಗಿಂದನ ಬರೇ ಕಣ್ಣೀರ ಕೈ ತೊಳೆಯೋದೇ ಆಯ್ತು. ಆಹಾಹಾಹಾಹಾ, ಕಣ್ಣೀರ ಕೈ ತೊಳಿತಾ ಇದ್ದಾಳಂತೆ. ಏನು ನಾವೇನ್ ಹಂಗೇನೆ ಅವಳನ್ನ ಒಂದ್ ಕ್ಷಣ ಕುಕ್ಕಮಕ್ ಬಿಡ್ದಂಗ ಹಂಗೇನೆ ಬೊಕ್ಕಿಗೆ ಇಕ್ಕಿದೀವಿ ನೋಡು. ಇವಳು ಈಗ ಆ ಮನೆಗೆ ಸೊಸೆಯಾಗಿ ಹೆಂಡತಿಯಾಗಿ ಹೆಂಗಿರ್ಬೇಕು ಹಂಗಿದ್ದಿದ್ರೆ, ಹಾ, ಇವತ್ತು ಇಂಥ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಹಾ, ಎಷ್ಟ್ ಸಲ ನ್ಯಾಯ ಪಂಚಾಯತಿ ಮಾಡಿಲ್ಲ, ಎಷ್ಟ್ ಸಲ ನಿನ್ನ ತಪ್ಪನ್ನೆಲ್ಲ ನಾ ಕ್ಷಮಿಸಿ ಮನೆ ಸೇರ್ಸಿಲ್ಲ ಹೇಳು? ಹಾ, ಪದೇ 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 ತಪ್ಪು ಮಾಡಿದ್ರೆ ಎಂತರ್ಗಾದ್ರೂ ಸಿಟ್ಟು ಬಂದೇ ಬರುತ್ತೆ. ಹಾ, ಒಂದ್ಸಲ ಚಂದ, ಎರಡ್ ಸಲ ಚಂದ, ಹೇಳಿದ್ನೇ ಹೇಳಕ್ಕಾಗಲ್ಲ ಎಲ್ಲಾರ್ಗು. ಹಾ, ಅರ್ತ್ಕೊಂಡು ಬಾಳ್ಬೇಕು ಹೆಣ್ಣಾದೋಳು. ಹೇಳ್ದಾಗ ಒಂದ್ ಸ್ವಲ್ಪನ ಸುಮ್ಮನಿರ್ತಾಳೆ, ಒಳ್ಳೆ ಒಳ್ಳೆ ನಮ್ಮಂಗೆ ಆ ನಟನೆ ಮಾಡ್ತಾಳೆ. ಆಮೇಲೆ ತಿರ್ಗಾ ಅದೇನೆ ಅದೇನೋ ಹೇಳ್ತಾರಲ್ಲ, ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟಿದ್ರು ಡೊಂಕಿ ಅಂತಾನ. ಹಾ, ಹಂಗಾಯ್ತು ಇವಳು ಕತೆ. ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ಇವಳಂತೂ ಬದಲಾಗಲ್ಲ. ಅದಕ್ಕೆ ಮತ್ತೀಗ ಮನೆ ಬಿಟ್ಟು ಕಳ್ಸಿದ್ದು. ಅದ್ರ ಜೊತೆಗೆ ಇವ್ರ ಅಮ್ಮ ಬೇರೆ, ಇವಳು ತಾಳಕ್ ತಕ್ಕಂಗ್ ಕುಣಿತಾಳೆ ಅವಳುನು. ಹಾ, ಮಗಳಿಗೆ ಬುದ್ಧಿ ಹೇಳಂಗಿಲ್ಲ, ಅವಳದೇ ಅವಳು ಮಾಡಿದ್ದೇ ಸರಿ ಅಮ್ಮಂಗೆ ಹೇಳ್ತಾಳೆ ಇವಳು ಜಯಮ್ಮ. ಹಾ, ಮತ್ತಿನ್ನೇನು, ಸಿಂಹಾಸನದ ಮೇಲೆ ಕೂರಿಸಿ ಮಹಾರಾಣಿ ತರ ನೋಡ್ಕೊಂತ ಇದೀರ ನೋಡು ನನ್ನ ಮಗಳನ್ನ. ಹಾ, ಅಲ್ಲಿ ರಾಣಿ ಅಂತ ಹೆಸರಿಕ್ಕಿದ್ದೆ, ರಾಣಿ ಇದ್ದಂಗಿರ್ಲಿ ನನ್ನ ಮಗಳು, ಕೊಟ್ಟ ಮನೆಯಲ್ಲೂ ಇದ್ದ ಮನೆಯಲ್ಲೂ ಅಂತಾನೆ ಹೆಸರಿಕ್ಕಿದ್ದು. ಆದ್ರೆ ಇಲ್ಲಿ ನೀವು ಮನೆ ಕೆಲಸ ಇಟ್ಕೊಂಡಂಗೆ ಇಟ್ಕೊಂಡಿದ್ರಲ್ಲ ನನ್ನ ಮಗಳನ್ನ.
ನಾವೇನ್ ಮನೆ ಕೆಲಸದಲ್ಲಿ ಇಕ್ಕಣಂಗ್ ಇಕ್ಕಂಡಿಲ್ಲ. ಸೊಸೆ ಇದ್ದಂಗಿದ್ರೆ ಅವಳನ್ನ ನಾವು ಚೆನ್ನಾಗೆ ನೋಡ್ಕೊಂತಿದ್ವಿ. ಮನೆ ಬಿಟ್ಟು ಯಾಕೆ ಕಳಿಸ್ತಿದ್ವಿ? ಹಾ, ಮನೆ ಬಿಟ್ಟು ಕಳ್ಸೋಂತ ಕೆಲಸ ಮಾಡಬಾರ್ದಾಗಿತ್ತು. ನೀನು ಸರಿಯಾಗಿ ಬುದ್ಧಿ ಹೇಳಿದೆ ನಿನ್ನ ಮಗಳನ್ನು ನೆಟ್ಟ ಸಂಸಾರ ಮಾಡ್ಕೊಂಡಿರೋಳು. ನೀನೇ ಸಂಸಾರ ನೆಟ್ಟ ಮಾಡ್ಕೊಂಡಿಲ್ಲ, ಇನ್ನ ನಿನ್ನ ಮಗಳಿಗೆ ಇನ್ನೇನು ಬುದ್ಧಿ ಹೇಳ್ತೀಯ? ನೋಡಿ, ನನ್ನ ಗಂಡನ ಬಗ್ಗೆ ನನ್ನ ಬಗ್ಗೆ ಮಾತಾಡಕ್ ಬರಬೇಡಿ. ನನ್ನ ಸಂಸಾರದ ಬಗ್ಗೆ ಏನಿದ್ರು ನನ್ನ ಮಗಳ ಬಗ್ಗೆ ಮಾತಾಡಕ್ ಬಂದಿದ್ದೀನಿ, ಅದ್ರ ಬಗ್ಗೆ ಮಾತಾಡ್ರಿ. ನೋಡಿ ಪಟೇಲಪ್ಪರೇ, ಈ ಅಮ್ಮ ಹೆಂಗ್ ಮಾತಾಡುತ್ತೆ? ಹಾ, ಇವ್ರಿಗೆ ಏನ್ ಬೇಕು ನಮ್ಮನೆ ಸುದ್ದಿ? ಹಾ, ನಾನು ಸಂಸಾರ ನೆಟ್ಟು ಮಾಡ್ತಿಲ್ವಂತೆ.
ಅಯ್ಯೋ ಅತ್ತೆ, ಈಗ ಅವ್ರ ಮನೆ ವಿಷಯ ಯಾಕೆ ಹೇಳ್ರಿ? ಈಗ ನಿಮ್ಮ ಮಗ ಸೊಸೆದು ಮಾತಾಡ್ರಿ. ಹಾ, ಈಗ ಏನ್ ಮಾಡೋಣ ಹೇಳ್ರಿ. ರಾಣಿ, ನೀನೇ ಹೇಳಮ್ಮ.
ಏನೋ ತಿಳಿದೋ ತಿಳಿದೇನೋ ಏನೋ ತಪ್ಪು ಮಾಡ್ಬಿಟ್ಟಿದೀನಿ, ಅದನ್ನೇ ದೊಡ್ಡದ್ ಮಾಡ್ದಲೇನೆ ನನ್ನ ಕ್ಷಮಿಸಿ ಮನೆ ಕರ್ಕಮ್ಮ ಕೇಳ್ರಿ ಅಷ್ಟೇ, ಇನ್ನೇನು ಇಲ್ಲ. ಹಾ, ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ.
ಹಾ, ಇಂಥ ಮಾತುಗಳನ್ನ ಸಾಕಷ್ಟು ಕೇಳಿದೀವಿ ನಿನ್ನ ಮದುವೆ ಮಾಡ್ಕೊಂಡು ಕರ್ಕ ಬಂದಾಗಿಂದನ. ಹಾ, ನೀನಂತೂ ಬದಲಾಗೋ ಲಕ್ಷಣನೇ ಕಾಣಿಸ್ತಾ ಇಲ್ಲ.
ನಿನಗೆ ನನ್ನ ಮಗಳು ಅವಾಗ ಬೇಕಾಗಿತ್ತು, ಈಗ ನಿಮ್ಮ ಅತ್ತೆ ಮಗಳು ಸಂಪಿಗೆ ಬಂದೇವಳಲ್ಲ, ಅದಕ್ಕೆ ನನ್ನ ಮಗಳಿಗೆ ತವ್ರ ಮನೆ ಕಳಿಸ್ಬಿಟ್ಟು ನೀನು ಇಲ್ಲಿ ಚಕ್ಕಂದ ಆಡ್ಕೊಂಡಿರ್ಬೇಕು ಅಂತಾನ. ವಾರಕ್ಕೊಂದು ತಿಂಗಳಿಗೊಂದು ಜಗಳ ಮಾಡಿ ಹಿಂಗ್ ಮನೆ ಬಿಟ್ಟು ಕಳ್ಸೋದು ನನ್ನ ಮಗಳನ್ನ.
ಅತ್ತೆ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ. ನಾವೇನೇನು ಚಕ್ಕಂದ ಆಡಕ್ಕೆ ಕರ್ಸ್ಕೊಂಡಿಲ್ಲ, ಅವಳಾಗೆ ಅವಳು ಬಂದವಳೆ. ನಿಮ್ಮ ಮಗಳು ಇರ್ಲಿಲ್ವಲ್ಲ, ನಮ್ಮ ಅಮ್ಮನ ಕೈಲಾಗಲ್ಲ, ಕಾಲಾಗಲ್ಲ ನಮ್ಮ ಅಕ್ಕೈಗೆ. ಈಗ ಬಸ್ರಿ ಬೇರೆ, ಅದಕ್ಕೆ ಬಂದಿರೋದು ಅಷ್ಟೇನೆ. ಹಾ, ಸಹಾಯ ಮಾಡಕ್ಕೆ.
ಹೌದೌದು, ಸಹಾಯ ಮಾಡಕ್ಕೆ ಅಂತ ಕರೆಸ್ಕೊಂಡು ನಮಗೂ ಗೊತ್ತೈತೆ ಏನೇನ್ ಮಾಡ್ತೀರಾ ಅಂತ. ಹಾ, ಎಲ್ಲೆಲ್ಲಿಗೆ ಹೋಗ್ತೀರಾ ಇಬ್ರು ಅಂತಾನ.
ನಾವೆಲ್ಲಿಗೂ ಹೋಗಂಗಿಲ್ಲ, ಹೊಲ್ತಕ್ಕೆ ಹೋಗ್ತೀವಿ, ಮನೆಗೆ ಬರ್ತೀವಿ ಅಷ್ಟೇನೆ. ಸುಮ್ಮನೆ ನೀವು ಯಾರ್ಯಾರೋ ಹೇಳಿದ್ದ ತಿಳ್ಕೊಂಡು ಏನೇನೋ ಮಾತಾಡಕ್ ಬರಬೇಡ್ರಿ. ಹಾ.
ಹ್ಮ್, ಹೌದೌದು, ನೀವ್ ಹೇಳೋದೆಲ್ಲ ನಾವು ನಂಬೇಕಲ್ವೇ? ಥೋ ಜಯಮ್ಮ, ರಮೇಶ, ನೀವ್ ಹಿಂಗೆ ಜಗಳ ಮಾಡ್ಕೊಂಡ್ ಕುಕ್ಕಮಂಗಿದ್ರೆ ಇಲ್ಲಿ ನ್ಯಾಯ ಪಂಚಾಯತಿಗಂತ ಇಲ್ಲಿಗೆ ಯಾಕೆ ಬಂದಿದ್ರಿ? ಸುಮ್ಮನಿರ್ರಿ. ನೀವು ನೀವೇ ಜಗಳ ಆಡ್ಕೊಂಬಂಗಿದ್ರೆ ಪಂಚಾಯತಿ ಯಾಕೆ ಬೇಕು? ಹಾ, ಇಲ್ಲಿಗೆ ಬಂದ್ಮೇಲೆ ಸುಮ್ಮನಿರ್ಬೇಕು, ಹಿಂಗ್ ಜಗಳ ಮಾಡಕ್ ಹೋಗ್ಬಾರ್ದು. ನೀವೊಂದ್ ಹೇಳಿರಿ, ಅವ್ರೊಂದ್ ಹೇಳ್ತಿರ್ತಾರೆ. ಹಾ, ಅದು ಇನ್ನ ಜಾಸ್ತಿ ಆಗುತ್ತೆ ಜಗಳ. ಹಾ, ಸುಮ್ಮನೆ ಬಾಯಿ ಮುಚ್ಕೊಂಡ್ ಕುಕ್ಕಳ್ರಿ. ಕೃಷ್ಣಪ್ಪ, ಅದೇನ್ ನ್ಯಾಯ ಪಂಚಾಯತಿ ಮಾಡ್ತೀಯಾ ಹೇಳಪ್ಪ. ಏನೋ ಗಂಡ ಹೆಂಡತಿ ಆದ್ಮೇಲೆ ಬಂದೇ ಬರುತ್ತೆ, ಕ್ಷಮಿಸ್ಬಿಟ್ಟು ಮನೆ ಕರ್ಕೊಳ್ರಿ ಅಂತ ನಾ ಹೇಳು. ಹಾ, ರಮೇಶನ್ಗೂ ಅವ್ರ ಅಮ್ಮೈಗೂನು.
ಹಾ, ಹೌದು ಕಣಕ್ಕ ಜಯಕ್ಕ, ಹಿಂಗೆ ಜಗಳ ಮಾಡೋದ್ರಿಂದನ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಇರ್ರಿ. ರಮೇಶ, ಸುಮ್ ಕೂತ್ಕೊಳ್ಳೋ. ಏನು ಮಾಡೋಕ್ಕಾಗುತ್ತೆ? ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಇಲ್ಲಿ ಜಗಳ ಮಾಡೋ ಅಂತ ಒತ್ತಲ್ಲ ಇದು, ನ್ಯಾಯ ತೀರ್ಮಾನ ಮಾಡ್ಕೊಂಬ ಅಂತದ್ದು. ಹಾ.
ಹೌದು ಪಟೇಲಪ್ಪರೇ, ಏನೋ ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬರುತ್ತೆ. ನಾನೇನೋ ತಿಳಿದೆ ಏನೋ ತಪ್ಪು ಮಾಡ್ಬಿಟ್ಟಿದೀನಿ, ಅದಕ್ಕೆ ಮನೆ ಬಿಟ್ಟು ಕಳ್ಸದ? ನನ್ ಕ್ಷಮಿಸಿ ತಪ್ಪಾಯ್ತಂತ ಕೇಳ್ಕೊಂಡ್ರು ಇವ್ರ ಮನಸ್ಸು ಕರಗಲಿಲ್ಲ. ಈಗ ಮನಸ್ಸು ಮಾಡಿ ನನ್ ಕ್ಷಮಿಸಿ ಮನೆ ಕರ್ಕಮ್ಮ ಕೇಳ್ರಿ ಅಷ್ಟೇ, ಇನ್ನೇನು ಬೇರೆ ಮಾತೇ ಬೇಡ. ಜಗಳ ಯಾಕೆ ನಮಗೂ ಅವ್ರಿಗೂ? ಅಮ್ಮ, ನೀನ್ ಸುಮ್ಮ ಕೂಕಳಮ್ಮ, ನೀನೇನು ಮಾತಾಡಕ್ ಹೋಗ್ಬೇಡ. ದೊಡ್ಡವರ ಇದ್ದಾರೆ ಪಟೇಲಪ್ಪರು, ಅವರೆಲ್ಲ ಹೇಳ್ತಾರೆ, ಅವ್ರೇನ್ ಹೇಳ್ತಾರೋ ಅದಕ್ಕೆ ನಾವು ತಲೆ ಬಾಗ್ಬೇಕು ಅಷ್ಟೇನೆ. ಹಾ, ನ್ಯಾಯ ಪಂಚಾಯತಿಗಂತ ಬಂದ್ಮೇಲೆ ಅವ್ರು ಹೇಳ್ದಂಗೆ ಕೇಳ್ಬೇಕು, ಇಲ್ದಿದ್ರೆ ಇಲ್ಲಿಗೆ ಯಾಕೆ ಬರ್ಬೇಕಾಗಿತ್ತು ನಾವು ಹೇಳು? ನಾವು ಜಗಳ ಆಡಂಗಿದ್ರೆ ಸುಮ್ಮ ಕುಕ್ಕ, ನೀನ್ ಮಾತಾಡ್ಬೇಡ, ನಿನ್ ಗೊತ್ತಾಗಲ್ಲ.
ಆಹಾ ರಾಣಿ, ಎಂತ ಬುದ್ಧಿವಂತೇನೆ ನೀನು ನೋಡು. ರಾಣಿಗಿರುವಷ್ಟು ಬುದ್ಧಿನೂ ಜಯಮ್ಮ ನಿನ್ಗಿಲ್ದೆ ಹೋತಲೆ. ಸುಮ್ಮ ಕುಕ್ಕಳೆ. ಹಾ, ಹಂಗೆಲ್ಲ ಮಾತಾಡ್ಬಾರ್ದು ಸರ್ ಬಂದಂಗೆ. ಹಾ ಕೃಷ್ಣಪ್ಪ, ಅದೇನು ಹೇಳಪ್ಪ ನೀನು, ನ್ಯಾಯ ತೀರ್ಮಾನ ಮಾಡು, ಏಟತ್ತಂತ ಕುಕ್ಕಂತೀರಿ.
ಸರಿ ಅಪ್ಪ. ಹಾ ರಮೇಶ, ಅತ್ತೆ, ಏನು ಮಾಡೋಕ್ಕಾಗುತ್ತೆ? ನಿನ್ನ ಹೆಂಡ್ತಿ ನಿಮ್ಮ ಸೊಸೆ ತಪ್ಪು ಮಾಡಿದಾಳೆ, ಕ್ಷಮಿಸ್ಬಿಟ್ಟು ಇದೊಂದ್ಸಲ ಕರ್ಕೊಳ್ರಿ ಮನೆಗೆ. ಹಾ, ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ಬುದ್ಧಿ ಹೇಳ್ಕೊಂಡು ಸಂಸಾರ ಮಾಡಿಸ್ಬೇಕಷ್ಟೇ, ಮನೆ ಬಿಟ್ಟು ಕಳಿಸ್ಬಾರ್ದು ಹಂಗಂತ ಹೇಳಿ. ಅಲ್ಲ, ನೀವೇ ಹೇಳಿ ಪಟೇಲಪ್ಪರೇ, ಏನೋ ಒಂದ್ಸಲ ಚಂದ ಎರಡು ಸಲ ಚಂದ, ಪದೇ ಪದೇ ಹಂಗೆ ಮಾಡಿದ್ರೆ ಯಾರು ತಾನೇ ಸುಮ್ಮನಿರ್ತಾರೆ ಹೇಳ್ರಿ? ಅದಕ್ಕೆ ಮನೆ ಬಿಟ್ಟು ಕಳ್ಸಿದ್ದು. ಅದು ಅಲ್ದೇನೆ ಏನೋ ನಾವು ಮಾತಿಗೆ ಹಂಗಂದ್ವಿ, ನಮ್ಮತ್ತೆ ಕರ್ಕೊಂಡು ಹೋಗ್ತೀನಿ, ನೀನೇ ಬರಬೇಕು ಕ್ಷಮೆ ಕೇಳಕ್ಕೆ, ಹಂಗೆ ಹಿಂಗೆ ಅಂತಾನ ಕೊಚ್ಕೊಂಡು ಅವರೇ ಕರ್ಕೊಂಡು ಹೋಗಿದ್ದು. ಹಾ, ತಪ್ಪಾಯ್ತು ಅಂತಾನ ಒಂದು ಮಾತು ಬರಲಿಲ್ಲ ಅವ್ರ ಬಾಯಿಂದನ. ಹಾ, ಅದಕ್ಕೆ ನಾವು ಸುಮ್ಮನೆ ಅದ್ವಿ, ಹೋದ್ರೆ ಹೋಗ್ತಾಳೆ ಅಂತಾನ. ಈಗ ಆಗಿದ್ದಾಗೋಯ್ತಪ್ಪ, ಅವತ್ತಿನ ಘಟನೆ ಬಿಟ್ಬಿಡು, ಇವತ್ತಿಂದ ಹೇಳು. ಹಾ, ಮನೆಗೆ ಸೇರಿಸ್ತೀಯ ತಾನೇ ನೀನು ಹೆಂಡ್ತಿನ? ನನ್ನ ಮಾತಿಗೆ ಬೆಲೆ ಕೊಡು. ಹಾ.
ಅಳಿ ಅಂದ್ರೆ ನಿಮ್ಮ ಮಾತಿಗೆ ನಾವು ಯಾವತ್ತೂ ಎದುರಾಡಲ್ಲ, ನಿಮ್ಮ ಮಾತಿಗೆ ಬೆಲೆ ಇದ್ದೇ ಐತೆ. ಆದ್ರೆ ಇವ್ರದು ಹುಟ್ರು ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ ಹಂಗೆ, ನಾಯಿ ಬಾಲ ಡೊಂಕು ಯಾವತ್ತೂ ಬದ್ಲಾಗಲ್ಲ ಇವಳು. ಹಾ.
ಅತ್ತೆ, ಹೋಗ್ಲಿ ಬಿಡು, ಏನ್ ಮಾಡೋಕ್ಕಾಗುತ್ತೆ? ಹಾ, ನಿನ್ ಸೊಸೆ, ನೀನೇ ತಿದ್ದಿ ಬುದ್ಧಿ ಹೇಳ್ಬೇಕು ಅಷ್ಟೇನೆ. ಹಾ, ಇದೊಂದ್ಸಲ ಕ್ಷಮಿಸ್ಬಿಡು.
ಆಯ್ತು ಅಳಿ ಅಂದ್ರೆ ಏನೋ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಒಪ್ಕೊಂತ ಇದೀವಿ ಅಷ್ಟೇನೆ. ಹಾ.
ಆಯ್ತತ್ತೆ, ನೀವು ತಿಳುವಳಿಕೆ ಇರೋರು, ಬುದ್ಧಿ ಇರೋರು, ಹೆಂಗೋ ನನ್ನ ಮಾತಿಗೆ ಬೆಲೆ ಕೊಟ್ರಲ್ಲ ಅಷ್ಟೇ ಸಾಕು. ಹಾ ರಾಣಿ ನೋಡಮ್ಮ, ಇನ್ಮೇಲೆ ನೀನು ನಿಮ್ಮ ಅತ್ತೆ ನಿನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಅಷ್ಟೇನೆ. ಹಾ, ಪದೇ ಪದೇ ಇಂಥ ತಪ್ಪು ಮಾಡಿದ್ರೆ ಯಾರು ನ್ಯಾಯ ತೀರ್ಮಾನ ಮಾಡಲ್ಲ, ನಮಗೂ ಮರ್ಯಾದೆ ಇರಲ್ಲ ಹೇಳಕ್ಕೆ. ಹಾ, ಏನೋ ಕೇಳ್ಕೊಂಡ್ ಬಂದಿದ್ದೀರಾ ಅಂತ ಹೇಳಿ ನಾನು ಹೇಳಿ ಕ್ಷಮಿಸಿ ಮನೆಗೆ ಸೇರ್ಸಕ್ಕೆ ಹೇಳ್ತಾ ಇದ್ದೀನಿ. ಇನ್ಮೇಲೆ ನೀನು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು.
ಆಯ್ತು ಪಟೇಲಪ್ಪರೇ, ನೀವ್ ಹೇಳ್ದಂಗೆ ಆಗ್ಲಿ. ಇನ್ಮೇಲೆ ಅದೇ ನಮ್ಮ ಅತ್ತೆ ನನ್ನ ಗಂಡ ಹಾಕಿದ ಗೆರೆ ದಾಟ್ದಂಗೆ ಸಂಸಾರ ಮಾಡ್ಕೊಂಡು ಹೋಗ್ತೀನಿ ಬಿಡಿ. ಹಾ, ಇನ್ಮೇಲೆ ಅಂತ ತಪ್ಪೆಲ್ಲ ಮಾಡಲ್ಲ.
ಸರಿ ಅಮ್ಮ, ಆಯ್ತು. ಹಾ, ಇರ್ರಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಬೇಡ ಪಟೇಲಪ್ಪರೇ, ಊಟ ಬೇಡ ಏನು ಬೇಡ, ಹೋಗ್ಬೇಕು ನಾವು. ಅಯ್ಯೋ, ಎಲ್ಲರೂ ಬಂದಿದ್ದೀರಾ, ಶರ್ಬತ್ತೋ ಇಲ್ಲ ಮಜ್ಜಿಗೆನೋ ಏನಾರ ಕುಡ್ದು ಹೋಗಿವ್ರಂತೆ. ಹಾ, ನಿಮ್ಮ ಮನೆಗೆ ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗಿವಂತೆ ಇರಪ್ಪ. ಹಾ ರಾಧಾ, ಹೋಗಿ ಎಲ್ಲರಿಗೂ ಮಜ್ಜಿಗೆ ಮಾಡ್ಕೊಂಬರಕ್ ಹೋಗಿ.
ಸರಿ ಆಯ್ತು ಕಣ್ರಿ, ಮಾಡ್ಕೊಂಬತ್ತೀನಿ ಇರ್ರಿ, ಕೂತ್ಕೊಂಡು ಮಾತಾಡ್ತೀರಿ.
ರಾಣಿ ಹೇಳಿದ ಅರ್ಥ ಆಯ್ತೇನಮ್ಮ? ನನ್ನ ಮಾತಿಗೆ ಗೌರವ ಕೊಟ್ಟು ಅವರು ನಿನ್ನ ಮನೆಗೆ ಸೇರಿಸ್ತಾ ಇದ್ದಾರೆ, ನೀನು ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಹಾ.
ಸರಿ ಆಯ್ತು ಪಟೇಲಪ್ಪರೇ, ನೀವು ಹೇಳ್ದಂಗೆ ಆಗ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.